ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಂಡಕ್ಕಿ ಹೆಂಗೆ ಮಾಡಿ ಹಚ್ಚೋದು ಅಂತ ಹೇಳ್ಕೊಡ್ತೀನಿ. ಬೆಳ್ಳುಳ್ಳಿ ಮಂಡಕ್ಕಿನ. ಅದಕ್ಕೆ ಬೇಕಾಗಿರೋ ಸಾಮಾನುಗಳು ಎಣ್ಣೆ, ಸಾಸಿವೆ, ಜೀರಿಗೆ, ಕಡ್ಲಿ, ಶೇಂಗಾ ಮತ್ತು ಬೆಳ್ಳುಳ್ಳಿ. ಅದಾದಮೇಲೆ ಅದಕ್ಕೆ ಖಾರ ಪುಡಿ, ಅರಿಶಿನ ಪುಡಿ ಮತ್ತು ಉಪ್ಪು. ಇಷ್ಟು ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ನಾವು ಬೆಳ್ಳುಳ್ಳಿ ಮಂಡಕ್ಕಿನ ಮನೆಯಲ್ಲೇ ಮಾಡ್ಕೋಬೋದು. ಸೊ ಫಸ್ಟು ಬಾಣಲಿಗೆ ಎಣ್ಣೆ ಹಾಕ್ರಿ. ಎರಡು ಟೇಬಲ್ ಸ್ಪೂನ್, ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ರಿ. ಆನ್ ಮಾಡಿದ್ಯಾ?
ಹ್ಞೂ.
ನೆಕ್ಸ್ಟ್ ಗ್ಯಾಸ್ ಆನ್ ಮಾಡ್ಕೊಳ್ರಿ. ಸ್ವಲ್ಪ ಎಣ್ಣೆ ಕಾಯಲಿ, ಒಂದು ನಿಮಿಷ ಎಣ್ಣೆ ಕಾಯಲಿ.
ಹ್ಞೂ.
ಅದಾದಮೇಲೆ ಅದಕ್ಕೆ ನೀವು ಹಾಕೊಂಡಿರೋ ಸಾಸಿವೆ ಸಾಸಿವೆ ಜೀರಿಗೆ ಮತ್ತು ಕಡ್ಲಿ, ಶೇಂಗಾ ಎಲ್ಲ ಹಾಕ್ರಿ. ಬೆಳ್ಳುಳ್ಳಿನ ಯಾವಾಗಲೂ ನೀಟಾಗಿ ಸುಲ್ಕೊಂಡು ಅದನ್ನು ಜಜ್ಕೊಂಡು ಹಾಕ್ರಿ. ಇಲ್ಲಾಂದರೆ ಹಾಗೆ ನೀವು ಬೆಳ್ಳುಳ್ಳಿನ ಇಡೇ ಇಡೇ ಹಾಕಿದ್ರಂದ್ರೆ ಅದು ಪಟ್ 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 ಅಂತ ಸಿಡಿಯುತ್ತೆ. ಯಾವಾಗಲೂ ಬೆಳ್ಳುಳ್ಳಿನ ಸುಲ್ಕೊಂಡೇ ಹಾಕಬೇಕು. ಇಷ್ಟನ್ನು ಡಬ್ರಿಗೆ ಹಾಕ್ರಿ. ಈ ಥರ ಡಬ್ರಿ ಅಂತ ಇರೋದಕ್ಕೆ ಹಾಕ್ಕೊಳ್ರಿ, ಅವಾಗ ನಿಮಗೆ ಕಲ್ಸೋಕ್ಕೆ ಭಾಳ ಸುಲಭ ಆಗ್ತದೆ. ನಿಮ್ಮ ಮಂಡಕ್ಕಿ ತುಂಬ ಗ ಕುರುಮ್ ಕುರುಮ್ ಗರಂ ಗರಂ ಕುರುಮ್ ಕುರುಮಾಗಿರ್ಬೇಕಂದ್ರೆ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ನಾವೊಂದು ಪದಾರ್ಥನ ಬಳಸ್ತೀನಿ, ಆ ವಿಡಿಯೋ ಅದರಿಂದ ಮಂಡಕ್ಕಿ ಯಾವಾಗಲೂ ಮೆತ್ತಗೆ ಆಗೋದೇ ಇಲ್ಲ. ಯಾವಾಗ ನೋಡಿದ್ರು ಕ್ರಿಸ್ಪಿಯಾಗಿ ಮುರ ಕುರುಮ್ ಕುರುಮಾಗೆ ಇರುತ್ತೆ, ಕ್ರಿಸ್ಪಿಯಾಗಿ ಇರುತ್ತೆ, ಕುರುಮ್ ಕುರುಮಾಗಿ ತಿನ್ಬೋದು. ನೋಡ್ರಿ, ಈ ಥರ ಕಡ್ಲಿ, ಶೇಂಗಾ, ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಎಣ್ಣೆಲಿ ಫ್ರೈ ಆಗಬೇಕು.
ನೋಡಿರಿ, ಇದಾದಮೇಲೆ ಈ ಥರ ಶೇಂಗಾ ಮತ್ತು ಕಡ್ಲೆ ನೀಟಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಯಾವಾಗ ಕೈ ಬಾಡಿಸ್ಕೊತಾನೆ ಇರ್ರಿ. ಆ ಎಣ್ಣೆಗೆ ಕಡ್ಲೆ, ಶೇಂಗಾ ಮತ್ತು ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಬೆಳ್ಳುಳ್ಳಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿರಿ, ಈ ಥರ ಬಾಡಿಸ್ಕೊಂಡಿದ್ದೀವಿ. ಕಡ್ಲೆ, ಶೇಂಗಾ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಮತ್ತು ಖಾರ ಪುಡಿನ ಆ್ಯಡ್ ಮಾಡ್ಕೊಳ್ರಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ರಿ. ಸೊ ಅದಾದಮೇಲೆ ಗ್ಯಾಸ್ನ ಗ್ಯಾಸ್ನ ಆಫ್ ಮಾಡಿಬಿಡ್ರಿ. ಆವಾಗ ಕಡ್ಲೆ, ಶೇಂಗಾ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಬೇಕಂದರೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ರಿ. ನಮ್ಮ ಮನೇಲಿ ಕರಿಬೇವು ತಿನ್ನಲ್ಲ, ಹಾಗಾಗಿ ನಾವು ಕರಿಬೇವನ್ನ ತಿನ್ನಲ್ಲ, ಹಾಂ ಹಾಕಿಲ್ಲ. ಸೊ ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆನೂ ಆ್ಯಡ್ ಮಾಡ್ಕೊಳ್ರಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟು ತುಂಬ ಸೂಪರಾಗಿ ತುಂಬ ಚೆನ್ನಾಗಿ ಆಗಿರುತ್ತೆ. ಹ್ಞೂ ಅದಾದಮೇಲೆ ಗ್ಯಾಸ್ನ ಬಂದ್ ಮಾಡಿಬಿಡ್ರಿ.
ನೋಡ್ರಿ, ಅದು ಹಾಕಿದ್ದಕ್ಕೆ ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಮಂಡಕ್ಕಿನ ಆ್ಯಡ್ ಮಾಡಿರಿ. ಮಂಡಕ್ಕಿನ ಹಾಕ್ರಿ. ಒಂದು ಸ್ವಲ್ಪ ಒಗ್ಗರಣೆ ಹಿಡಿಯೋಷ್ಟು ಮಂಡಕ್ಕಿನ ಹಾಕಬೇಕು.
ಸೊ ಅದು ಬಿಸಿ ಇರೋ ಕಾರಣ ಒಂದು ಕೈಯಲ್ಲಿ ಬಟ್ಟೆ ಹಿಡ್ಕೊಂಡು ಈ ಥರ ಒಗ್ಗರಣೆನ ಈ ಥರ ಮೇಲೆ ಕೆಳಗೆ ಮಾಡಿ. ಅವಾಗ ಒಗ್ಗರಣೆ ಎಲ್ಲ ಕಡೆಗೂ ಚೆನ್ನಾಗಿ ಹತ್ತತ್ತೆ. ನೋಡ್ರಿ, ಅದಕ್ಕೆ ದೊಡ್ಡ ದಬರಿ ತಗೋಬೇಕು. ದೊಡ್ಡ ದಬರಿ ತಗೊಂಡ್ರು ಕೂಡ ಈ ಥರ ಚೆಲ್ಲುತ್ತೆ. ಈ ಥರ ಒಗ್ಗರಣೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಇರ್ರಿ. ಅವಾಗ ಅದು ಒಗ್ಗರಣೆ ಎಲ್ಲ ಮಂಡಕ್ಕಿಗೂ ಕರೆಕ್ಟಾಗಿ ಚೆನ್ನಾಗಿ ಹತ್ತತ್ತೆ. ಈ ಥರ ಈಗ ಮಂಡಕ್ಕಿಯನ್ನು ಹಚ್ಬಿಟ್ವಿ. ಅದು ತುಂಬ ದಿನ ಚೆನ್ನಾಗಿ ಕ್ರಿಸ್ಪಿಯಾಗಿ ಇರಬೇಕು ಅಂದರೆ ಮೆತ್ತಗಾಗಬಾರ್ದು. ಈ ಮಳೆ ಅಥವಾ ಗಾಳಿಗೆ ನಾವು ಹಂಗೆ ಓಪನ್ ಮಾಡಿಬಿಟ್ರೆ ತುಂಬ ಮೆತ್ತಗಾಗೋಗುತ್ತೆ. ಸೊ ಅದಕ್ಕೋಸ್ಕರ ಅದು ಕ್ರಿಸ್ಪಿಯಾಗಿರಬೇಕು ಅಂದರೆ ನೋಡಿರಿ, ಫಸ್ಟ್ ಚೆನ್ನಾಗಿ ಕಲಿಸ್ಕೊಳ್ರಿ. ಎಲ್ಲ ಈ ವೈಟ್ ವೈಟ್ ಥರ ಇರಬಾರ್ದು. ಒಗ್ಗರಣೆ ಚೆನ್ನಾಗಿ ಎಲ್ಲದಕ್ಕೂ ಹತ್ತಬೇಕು.
ನೋಡಿರಿ, ಚೆನ್ನಾಗಿ ಈ ಥರ ಮಂಡಕ್ಕಿನ ಚೆನ್ನಾಗಿ ಕಲಿಸ್ಕೊಳ್ರಿ. ಅದು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಇರುತ್ತೆ. ನೀವು ಯಾವಾಗಲೂ ಟ್ರಿಪ್ಪಿಗೆ ಅಥವಾ ಪಿಕ್ನಿಕ್ಕಿಗೆ ಹಚ್ಕೊಂಡು ಹೋದ್ರಿ ಅಂದರೆ ನಿಮಗೆ ಮಂಡಕ್ಕಿ ತಿನ್ನಲು ತುಂಬ ಚೆನ್ನಾಗೂ ಇರುತ್ತೆ. ಚೆನ್ನಾಗಿ ಚೆನ್ನ ಅಂದರೆ ಅಲ್ಲಿ ಹೊರಗಡೆ ತಿನ್ನೋದು ತಪ್ಪುತ್ತೆ, ನಾವು ಮಂಡಕ್ಕಿನೇ ತಿನ್ಬೋದು. ಆ ಮಂಡಕ್ಕಿ ಚೆನ್ನಾಗಿ ಕ್ರಿಸ್ಪಿಯಾಗಲಿ ಯಾವಾಗಲೂ ಕುರುಮ್ ಕುರುಮ ಇರಬೇಕಂದ್ರೆ ಯಾವಾಗಲೂ ಅದಕ್ಕೆ ಒಂದು ಸ್ವಲ್ಪ ಕಡಲೆ ಪುಡಿ ಹಾಕಿರಿ. ಅವಾಗದು ಯಾವಾಗಲೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಇರುತ್ತೆ, ಮೆತ್ತಗಾಗೋದಿಲ್ಲ. ಆದ್ದರಿಂದ ನಾವು ಅದು ಯಾವಾಗಲೂ ಅದಕ್ಕೆ ಕಡಲೆ ಪುಡಿನ ಹಾಕಬೇಕು. ಕಡಲೆ ಪುಡಿ ಹಾಕಿ ಅದನ್ನು ಮತ್ತೆ ಚೆನ್ನಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡ್ವಿ ಅಂದರೆ ನೋಡಿರಿ, ಈ ಥರ ಕಲಿಸ್ಕೊಂಡ್ವಿ ಅಂದರೆ ನಮಗೆ ಮಂಡಕ್ಕಿ ರೆಡಿ ಆಯಿತು.
ನೋಡಿರಿ, ಲಾಸ್ಟಿಗೆ ಕಡಲೆ ಪುಡಿ ಎಲ್ಲ ಹಾಕಿದಾದ್ಮೇಲೆ ಇನ್ನೊಂದ್ಸಲ ಲಾಸ್ಟಿಗೆ ಒಂದು ಸ್ವಲ್ಪ ಒಗ್ಗರಣೆ ಎಲ್ಲ ಹಚ್ಚಾದ್ಮೇಲೆ ನೀಟಾಗಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ರಿ. ಇದರಿಂದನೂ ನಿಮ್ಮ ಮಂಡಕ್ಕಿ ಯಾವಾಗಲೂ ಕುರುಮ್ ಕುರುಮಾಗಿ ಕ್ರಿಸ್ಪಿಯಾಗಿ ಇರುತ್ತೆ, ಚೆನ್ನಾಗಿರುತ್ತೆ. ನೋಡ್ರಿ, ಇದಾದಮೇಲೆ ಗ್ಯಾಸ್ ಆಫ್ ಮಾಡಿರಿ. ನಿಮ್ಮ ಮಂಡಕ್ಕಿ ತಿನ್ನಲು ಸಿದ್ಧ. ಖಾರ ಮಂಡಕ್ಕಿ ಜೊತೆಗೆ ಅಥವಾ ಮಿರ್ಚಿ ಜೊತೆಗೆ, ಬಜ್ಜಿ ಜೊತೆಗೆ ತಿನ್ನಿರಿ. ತುಂಬ ಸೂಪರಾಗಿ ತುಂಬ ಚೆನ್ನಾಗಿ ಇರುತ್ತೆ. ಓಕೆ, ಬಂದ್ ಮಾಡಿ.